ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ ನಮಸ್ಕಾರ. Welcome back to Chaitramani Gowda YouTube channel. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಬೆಳಗ್ಗೆ ಬೆಳಗ್ಗೆನೇ ರೆಡಿಯಾಗಿ ಎಲ್ಲಿಗೆ ಹೋಗ್ತಿದ್ದಾಳೆ ಅಂತ ನೋಡ್ತಾ ಇದ್ದೀರಾ? ಬೆಳಗ್ಗೆ ಬೆಳಗ್ಗೆನೇ ರೆಡಿಯಾಗಿ ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ ಮೈಸೂರಲ್ಲಿ. ಮೈಸೂರಲ್ಲಿ ಅಂಥ ಫ್ರೆಂಡ್ ಯಾರಿದ್ದಾರೆ ಅಂತ ನಾವು ನಮ್ಮೂರಲ್ಲಿ ಇರಬೇಕಾಗಿರೋ ಫ್ರೆಂಡು ಮೈಸೂರಿಗೆ ಹೋಗಿ ಸೇರ್ಕೊಂಬಿಟ್ಟಿದ್ದಾಳೆ. ಸೊ ಅವಳನ್ನು ಮೀಟ್ ಮಾಡೋಕ್ಕೆ ನಾನು ಇಲ್ಲಿಂದ ಅಲ್ಲಿಗಾನ ಹೋಗಬೇಕು. ಬರಲ್ಲ ಅಂದರೆ ಬಿಡಲ್ಲ, ಬರಲ್ಲ ಅಂತ ಹೇಳೋಕ್ಕೂ ಆಗಲ್ಲ. ಹಂಗಾಗಿ ರೆಡಿಯಾಗಿ ಹೋಗ್ತಾ ಇದ್ದೀನಿ. ತುಂಬ ಜನ ಅನ್ಕೋತಾರೆ ತುಂಬ ಮೇಕಪ್ ಮಾಡ್ತಾರೆ ಅಂತ. ನಮ್ಮದೇನಿಲ್ಲ, ಒಂದು ಕ್ರೀಮು ಪೌಡ್ರು ಲಿಪ್ಟಿಕ್ ಹಚ್ಚಿದ್ರೆ ಸಾಕು. ನಮ್ಮ ಫೇಸಿಗೆ ಲಿಪ್ಟಿಕ್ಕೇ ಯಾವಾಗಲೂ ಎದ್ದು ಕಾಣಿಸುತ್ತೆ. ಹಂಗಾಗಿ ತುಂಬ ಜನ ಜಾಸ್ತಿ ಮೇಕಪ್ ಮಾಡಿರ್ತಾಳೆ ಇವಳು ಅಂತ ಅನ್ಕೋತಾರೆ. ಸೊ ಅದಕ್ಕೆ ಇವತ್ತು ಲೈವಾಗೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ ಹೆಂಗಿರತ್ತೆ ಅಂತ ಅಂದ್ಬಿಟ್ಟು. ಮೈಸೂರಿಗೆ ಹೋಗಿ ಬರೋದೇ ಬಾಡಿ ಪೇನು, ಎಲ್ಲೋದ್ರೂ ಟ್ರಾವೆಲ್ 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 ಅನ್ನೋದೇ ಆಗೋಗಿದೆ. ನನಗಂತೂ ಒಂದೆರಡು ಮೂರು ದಿನ ರೆಸ್ಟ್ ಸಿಕ್ಬಿಟ್ರೆ ಸಾಕು ಅನ್ನಂಗಾಗಿದೆ. ಆದರೆ ರೆಸ್ಟ್ ಸಿಗೋವಂಥ ಚಾನ್ಸ್ ಇಲ್ಲವೇ ಇಲ್ಲ ಅಂತ ನನಗೂ ಗೊತ್ತು. ಹೋಗಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಒಂದು ಊರಿಗೋಗು, ಇಲ್ಲ ಮೈಸೂರಿಗೋಗು, ಇಲ್ಲ ಕೆಲ್ಸಕ್ಕೆ ಹೋಗು, ಇದೇ ಆಗೋಯ್ತು ಜೀವನ ಎಲ್ಲ. ಹೆಂಗೆ ಕಾಣಿಸ್ತಾ ಇದ್ದೀನಿ? ಸುಮಾರಾಗಿದ್ದೀನಲ್ವ? ಏನೇ ಆದರೂ ಒಂದು ಹಣೆಗೆ ಬೊಟ್ಟಿಡಲೇಬೇಕು. ಹಣೆಗೆ ಬೊಟ್ಟಿಲ್ಲದೆ ಮುಂದಕ್ಕೆ ಹೋಗೋಕ್ಕೆ ಆಗಲ್ಲ ನಮ್ಮ ಜೀವನದಲ್ಲಿ. ನಮಗೆ ಒಂಥರ ಅನಿಸ್ತಿರುತ್ತೆ ಬೊಟ್ಟಿಲ್ಲ ಅಂತಂದರೆ. ಕಿವಿಗೆ ಓಲೆ ಮಿಸ್ ಆಗ್ಬೋದು, ಬಟ್ ಹಣೆಗೆ ಬೊಟ್ಟು ಮಿಸ್ ಆಗಲ್ಲ. ಮ್ಯಾಂಡೇಟಾಗಿ ಇಟ್ಟೇ ಇಡ್ತೀನಿ ನಾನು. ನಂಗೆ ಅದಿಲ್ಲ ಅಂತಂದರೆ ನನಗೆ ಒಂಥರ ಏನೋ ಕಳ್ಕೊಂಡಿದ್ದೀನಿ ಅನ್ನೋ ಥರ ಫೀಲ್ ಆಗ್ತಿರುತ್ತೆ. ಹಂಗಾಗಿ ಇಟ್ಟೇ ಇಡ್ತೀನಿ ನಾನು, ಮಿಸ್ ಮಾಡೋದೇ ಇಲ್ಲ. ನಾನು ಯೂಶ್ವಲ್ಲಾಗಿ ಸ್ಮಾರ್ಟ್ ವಾಚ್ ಯೂಸ್ ಮಾಡಲ್ಲ. ಎಲ್ಲಾದರೂ ಹೊರಗಡೆ ಹೋದರೆ ಮಾತ್ರ ಸ್ಮಾರ್ಟ್ ವಾಚ್ ಯೂಸ್ ಮಾಡ್ತೀನಿ. ಯಾಕಂತಂದರೆ ಸ್ಟೆಪ್ಸ್ ಕೌಂಟ್ ಆಗಲಿ ಅಂತ ಅಂದ್ಬಿಟ್ಟು. ಮೊಬೈಲ್ ತುಂಬ ಯೂಸ್ ಮಾಡಿಬಿಟ್ಟಿರ್ತೀನಿ ಹೊರಗಡೆ ಹೋದಾಗ, ಕೆಲವೊಮ್ಮೆ ಸ್ವಿಚ್ ಆಫ್ ಆಗಿಬಿಡುತ್ತೆ. ಸೊ ಹಂಗಾಗಿ ಸ್ಮಾರ್ಟ್ ವಾಚಲ್ಲಿ ಸ್ಟೆಪ್ಸ್ ಕೌಂಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಸ್ಮಾರ್ಟ್ ವಾಚ್ ಯೂಸ್ ಮಾಡ್ತೀನಿ. ನಾನು ಯಾವಾಗ್ಲೂ ಬಲಗಡೆಗೆ ಹಾಕೋದು, ಬಲಗೈಗೇ ವಾಚ್ ಹಾಕೋದು, ಲೆಫ್ಟ್ ಹ್ಯಾಂಡಿಗೆ ಹಾಕಲ್ಲ. ತುಂಬ ಜನಕ್ಕೆ ಇದು ಯಾಕಪ್ಪ ಇವರು ಅಂತ, ನನಗೆ ಅದು ಅಭ್ಯಾಸ. ಲೆಫ್ಟ್ ಹ್ಯಾಂಡ್ ನಾನು ಜಾಸ್ತಿ ಯೂಸ್ ಮಾಡಲ್ಲ ವಾಚಲ್ಲೆಲ್ಲ. ನನ್ನ ಕೈಯಲ್ಲಿ ಈಸಿಯಾಗಿ ಕಂಡುಹಿಡಿಬೋದು. ರೈಟ್ ಹ್ಯಾಂಡಲ್ಲಿ ಖಾಲಿ ಇರುತ್ತೆ ಯಾವಾಗಲೂ ಕೈಯು, ವಾಚ್ ಒಂದಿರುತ್ತೆ. ಲೆಫ್ಟ್ ಹ್ಯಾಂಡಲ್ಲಾದರೆ ಒಂದು ದೇವ್ರದ್ದು ಕರಿ ದಾರ ಇರುತ್ತೆ. ನಾನೀಗ B M T C bus ಹಿಡ್ಕೊಂಡು ಹೋಗಿ ಸ್ಯಾಟಲೈಟಲ್ಲಿ ಚೇಂಜ್ ಮಾಡಬೇಕು. ಫೈನಲಿ ಅಂತೂ ಇಂತೂ ಮೈಸೂರಿಗೆ ಬಂದೆ. ಅಪ್ಪ, ನನಗಂತೂ ಆ ಟ್ರಾಫಿಕಲ್ಲಿ ವಾಪಸ್ ಹೊರಟೋಗ್ಬಿಡೋಣ, ಮೈಸೂರು ಬೇಡ, ಯಾವ ಫ್ರೆಂಡ್ ಮನೆಯೂ ಬೇಡ ಅನ್ನಂಗೆ ಆಗ್ಬಿಟ್ಟಿತ್ತು. ಹೆಂಗೋ ಹಿಂಗೋ ಮೂವಿ ನೋಡ್ಕೊಂಡತ್ತಾಗೆ ಫೈನಲಾಗಿ ಮೈಸೂರು ರೀಚ್ ಆಗಿಬಿಟ್ಟಿದ್ದೀನಿ. ಇಲ್ಲಿಂದ ಹೋಗೋದು ಇನ್ನೊಂದು ಥರ ಕಷ್ಟ ನನಗೆ. ಇಲ್ಲಿವರೆಗೂ ಬರೋದೊಂದು ಕಷ್ಟ ಆದರೆ ಇಲ್ಲಿಂದ ಹೋಗೋದೇ ಒಂಥರ ಕಷ್ಟ. ಯಾಕಂತಂದರೆ ನಾನು ಬಸ್ ಇಳಿದ್ಮೇಲೆ ಮತ್ತೆ ಇನ್ನೊಂದು ಬಸ್ ಹತ್ತಬೇಕು ಟಿ ನರಸೀಪುರಕ್ಕೆ ಹೋಗೋಕ್ಕೆ. ಅಲ್ಲಿ ಬರೋದು ಎಲ್ಲ ಕೊಳ್ಳೇಗಾಲ ಬಸ್ಸು, ಡೈರೆಕ್ಟ್ ಟಿ ನರಸೀಪುರಕ್ಕೆ ಯಾವುದು ಬಸ್ ಇರಲ್ಲ. ಕೊಳ್ಳೇಗಾಲ ಬಸ್ಗಳು ಟಿ ನರಸೀಪುರಕ್ಕೆ ಬರ್ತವೆ.
ಆ ಬಸ್ಸಲ್ಲಿ ಹೋಗ್ಬೇಕಂದ್ರೆ ಜನ ಜಂಗುಳಿ, ಯಪ್ಪ ಎಷ್ಟು ಜನ, ಅದು ಯಾಕೆ ಬರ್ತಾರೋ ಯಾಕೆ ಹೋತಾರೋ ನಂಗೆ ನಂಗೆ ಅನ್ನಿಸ್ಬಿಡುತ್ತೆ. ಅಷ್ಟು ಜನ ಬರ್ತಾರೆ. ಒಂದು ಬಸ್ಸು ಫ್ರೀಯಾಗಿ ಹೋಗಲ್ಲ, ಕುತ್ಕೊಳಕ್ಕಿರಲಿ ನಿಂತ್ಕೊಳಕ್ಕೂ ಜಾಗ ಇರಲ್ಲ, ಅಷ್ಟೊಂದು ಜನ ಇರ್ತಾರೆ. ಇದನ್ನ ನೋಡಿದಾಗ ಒಂದೊಂದು ಸತಿ ನನಗೆ ಬೆಂಗಳೂರೇ ಬೆಟರ್ ಅನ್ಸ್ಬಿಡುತ್ತಪ್ಪ, ಯಾಕಪ್ಪ ಬೇಕು ಈ ಓಡಾಡೋದು, ಯಾಕಪ್ಪ ಟ್ರಾವೆಲ್ ಅನ್ಸ್ಬಿಡುತ್ತೆ. ಆಮೇಲೆ ಹೋಗಿ ನಾವು ಅಲ್ಲಿಗೆ ತಲುಪಿದ್ಮೇಲೆ ಟ್ರಾವೆಲ್ ಆಗಿದ್ದೇನು ಗೊತ್ತೇ ಆಗಲ್ಲ. ನೋಡಿ ಎಷ್ಟು ಜನ ಇದ್ದಾರೆ. ಫೈನಲ್ ನರಸೀಪುರಕ್ಕೆ ಬಂದು ತಲುಪಿದ್ದೀನಿ. ಇಲ್ಲಿಂದ ಪಿಕಪ್ ಮಾಡ್ಕೊಂಬಂದವಳು ಮನೆಗೆ ನನ್ನ.
ರೆಸ್ಪೆಕ್ಟೇ ಇಲ್ಲ, ಫುಲ್ ಅನ್ರೆಸ್ಪೆಕ್ಟು. ಯಾಕೆ ಬಂದೆ ಅಂತ ಕೇಳ್ತಾಳೆ ನನ್ನ.
ಬರಲಿಲ್ಲ ಅಂದರೆ ಯಾಕೆ ಬರಲಿಲ್ಲ ಅಂತ ಕೇಳ್ತಾಳೆ. ಬಂದರೂ ಕಷ್ಟ, ಬರ್ದಲೇ ಇದ್ರೂ ಕಷ್ಟ ಇವಳ ಹತ್ರ.
ಯಾರಾದರೂ ನೈ ಪಾಲಿಶ್ ಇಲ್ಲಿ ಏನು ಬಿಸಿ ಮಾಡ್ತಿದ್ದೆ ಇದನ್ನೂ
ಅದು ನೆನ್ನೆದು ತಗೊಂಬಂದು ಅಲ್ಲೇ ಇಟ್ಟಿದ್ದೀನಿ
ನೋಡಿ, ಬಿಸಿ ಮಾ
ವಡೆ ತಿಂದ್ಯಾ ನೀನು? ಗೂಬೆ ಥರ
ಗ್ರೂಪಲ್ಲಿ ಹಾಕ್ತೀನಿ ಇದನ್ನ. ನೈ ಪಾಲಿಶ್ ಬಿಸಿ ಮಾಡೋಳು ಇವಳೊಬ್ಳೇ ಇರೋದು ಪ್ರಪಂಚದಲ್ಲಿ, ಇನ್ಯಾರಿಲ್ಲ. ಟೀ ಮಾಡೇ,
ತಡ್ಕೊ ಒಂದು ನಿಮಿಷ.
ಈಗ ಬಂದಿದ್ದೀನಿ, ಟೀ ಕೊಟ್ಟಿಲ್ಲ ಏನಿಲ್ಲ.
ಬಿಂದು ಅವರೇ,
ಸಿಂಧು ಅವರೇ, ಬಿಂದು ಅವರೇ,
ನನ್ನ ಫೋನ್ ಎಲ್ಲೋಯ್ತು?
ನನ್ನ ಹೈಟ್ ಇಲ್ಲ ಅಂದ್ರು ಎಷ್ಟು ಯಾವ ಥರ ಹೊಡಿತಾಳೆ. ಹಿಂಗೆ ನೆಗ್ರಿ ನಿಂತ್ಕೊಂಡ್ರು ನನ್ನ ಹೈಟಿಗೆ ಬರ.
ಸೆಕೆ ಆಗುತ್ತೆ ಕಣೆ.
ಫ್ಯಾನ್ ಈ ಸತಿನೂ ರಿಪೇರಿ ಮಾಡ್ಸ. ಬಿರಿಯಾನಿ ಮಾಡೋಕ್ಕೆಲ್ಲ ರೆಡಿ ಮಾಡ್ತಾವಳೆ ನಮ್ಮ ಹುಡುಗಿ.
ಆದರೆ ಈ ಸತಿ ಬಿರಿಯಾನಿ ಇವಳು ಮಾಡ್ತಾ ಇಲ್ಲ, ಇವ್ರ ಮನೆ ಪಕ್ಕದಲ್ಲಿ ಇನ್ನೊಬ್ರು ಬಿಂದು ಅಂತ ಇದ್ದಾರೆ. ಸೊ ಅವ್ರು ಮಾಡ್ಕೊಡ್ತಾ ಇದ್ದಾರೆ ನಮಗೆ. ನಾವು ತಿನ್ನಕ್ಕೆ ಅಂತ ಕಾಯ್ಕೊಂಡು ಕುಂತಿದ್ದೀವಿ. ನೋಡಿ ಇವರೇ ಮಾ ಬಿಂದು ಅವರು, ಇವರೇ ಮಾಡ್ತಾ ಇರೋದು ಬಿರಿಯಾನಿ ಕಬಾಬು ಎಲ್ಲ. ಫೈನಲಿ ಬಿರಿಯಾನಿ ರೆಡಿಯಾಗಿದೆ. ಸೊ ಈಗ ಜಮಾಯಿಸೋದಷ್ಟೇ. ಅದಕ್ಕೂ ಮುಂಚೆ ನಮ್ಮ ಚೋಟ ಮರಿನ ಪರಿಚಯ ಮಾಡ್ಕೊಡ್ತೀನಿ. ಇವಳು ನಮ್ಮ ಬಿಂದು ಅವರ ಮಗಳು. ಅದೇ ಬಿರಿಯಾನಿ ಯಾರು ರೆಡಿ ಮಾಡಿದ್ರು ಅವ್ರ ಮಗಳು. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ.